Hi friends, ಎಲ್ಲರಿಗೂ ನಮಸ್ಕಾರ.
Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ. So Q and A vlog ಮಾಡ್ತಿದ್ದೀನಿ. ಎಷ್ಟೊಂದು ವಿಡಿಯೋದಲ್ಲಿ ಮತ್ತು ಪೋಸ್ಟೆಲ್ಲ ಹಾಕಿದ್ದೆ, ನಿಮ್ದು ಏನಾದರೂ ಕ್ವಶನ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಎಲ್ಲರಿಗೂ Q A vlog ಮಾಡಿ ರಿಪ್ಲೈ ಮಾಡ್ತೀನಿ ಅಂದ್ಬಿಟ್ಟು. ಸೊ ಅದಕ್ಕೆ ವಿಡಿಯೋನ ಮಾಡ್ತಿದ್ದೀನಿ. ಸೊ ಶುರು ಮಾಡೋಣ, ಲೇಟ್ ಮಾಡೋದು ಬೇಡ. ಇಲ್ಲಿ ನೋಡಿ, ಇವರಿಬ್ಬರನ್ನು ಕೂರ್ಸ್ಕೊಂಡು ಮಾಡಿದ್ರೆ ಚಿರು ನಿಕ್ಕು ತೋರಿಸೇ ಇಲ್ಲ ವ್ಲಾಗಲ್ಲಿ, ಚಿರು ನಿಕ್ಕು ತೋರಿಸೇ ಇಲ್ಲ ಅಂತ ಅಂತೀರಲ್ವಾ? ಅಲ್ಲಿ ನೋಡಿ ಇಬ್ಬರು ಗುದ್ದಾಡ್ತವ್ರೆ. ಆ್ಯಕ್ಚುಲಿ ಅವರಿಬ್ಬರ ಬಗ್ಗೆನೇ ಜಾಸ್ತಿ ಕಮೆಂಟ್ ಮಾಡೋದು ನೀವು. ಓ Chiru Nikku cute, I love you, we love you ಅಂದ್ಬಿಟ್ಟೆಲ್ಲ ಎಷ್ಟೊಂದು ಮಾಡ್ತಿರ್ತೀರ. ನಾನು ವೀಡಿಯೋ ಮಾಡಿ ಎಡಿಟ್ ಮಾಡಿ ಕಷ್ಟಪಟ್ಟು ಅಪ್ಲೋಡೆಲ್ಲ ಮಾಡ್ತೀನಿ ಫ್ರೆಂಡ್ಸ್, ನನಗೂ ಸಪೋರ್ಟ್ ಮಾಡಿ ಆಯಿತಾ, ಇವರಿಬ್ಬರಿಗೆ ಮಾಡಬೇಡಿ. <laughs> ಸೊ ಫಸ್ಟ್ ಏನು ಗೊತ್ತಾ, ಚಿರು ಮತ್ತು ನಿಕ್ಕುದು ಫುಲ್ ನೇಮ್ ಹೇಳಿ ಫುಲ್ ನೇಮ್ ಹೇಳಿ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ತಿದ್ದೀರಾ. ಚಿರು, ನಿಂದು ಫುಲ್ ನೇಮ್ ಏನಪ್ಪಾಜಿ?
Chirantan.
ನಿಕ್ಕು ನಿಂದು?
Niketan Kumar Destappa.
S, Chiru ಹೆಸರು ಚಿರಂತನ್ ಕುಮಾರ್ ಬಿಸ್ತಪ್ಪ ಫುಲ್ ನೇಮು. ನಿಕ್ಕು ಹೆಸರು ನಿಕೇತನ್ ಕುಮಾರ್ ಬಿಸ್ತಪ್ಪ ಅಂದ್ಬಿಟ್ಟು. ಅವರಿಬ್ಬರದು ನಾವು ಶಾರ್ಟಾಗಿ ಚಿರು ಮತ್ತು ನಿಕ್ಕು ಅಂತ ಕರಿತೀವಿ. ಇನ್ನೊಬ್ರು madam make video how your children speak American English accent ಅಂತ ಅಂದ್ಬಿಟ್ಟು ಹಾಕಿದ್ದೀರಾ. ಸೊ ಚಿರು ನಿಕ್ಕು ಇಬ್ರು ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡ್ತಾರೆ. ಯಾಕೆಂದರೆ ಚಿರು ಸ್ಕೂಲ್ಗೆ ಹೋಗ್ತಾನಲ್ವಾ, ಅವರಿಬ್ಬರು ಫುಲ್ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಸೊ ಟ್ರೈ ಮಾಡ್ತೀನಿ ಒಂದು ವಿಡಿಯೋ ಮಾಡೋದಕ್ಕೆ. ಯಾಕೆಂದರೆ ಮಾತಾಡ್ರಪ್ಪಾಜಿ ವಿಡಿಯೋ ಮಾಡ್ತೀನಿ ಅಂತ ಅಂದರೆ ಒಂಥರ ನಕ್ಕೊಂಡು ನಕ್ಕೊಂಡು ನಾಚ್ಕೊಂಡು ಒಂಥರ ಇದು ಮಾಡ್ಕೊಂಬಿಡ್ತಾರೆ. ಸೊ ಅವರಿಬ್ಬರು ಅವರ ಇದರಲ್ಲೇ ಮಾತಾಡ್ತಿರ್ತಾರಲ್ಲ, ಅವಾಗ ವಿಡಿಯೋ ಮಾಡಿಕೊಂಡ್ರೆ ನೋಡಿ ಬರೀ ಸ್ಕೂಲಲ್ಲಿ ಅಷ್ಟೇ ಮಾತಾಡ್ತಾನಂತೆ.
ಬರೀ ಸ್ಕೂಲಲ್ಲಿ ಅಷ್ಟೇ.
ಸೊ ನಿಕ್ಕೂ ಮಾತಾಡ್ತಾನೆ ಚೆನ್ನಾಗಿ, ಹ್ಞೂ ಅವ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಾನಂತೆ.
ಅವ ನನ್ನ ಫ್ರೆಂಡ್ಸ್ ಜೊತೆ. ಮತ್ತೆ ನನಗೆ ನೋ
ಹಾಂ, ಸೊ ಟ್ರೈ ಮಾಡ್ತೀನಿ ಓಕೆನಾ ವಿಡಿಯೋ ಮಾಡೋದಕ್ಕೆ.
ಫೋನ
ಇಲ್ಲಿ ಏನಪ್ಪಾಜಿ ಹೋಗ್ತೀರಾ?
ಫೋನ
ಹೋಗ್ರಿ.
ಓಕೆ, ಸಿಗ್ತೀವಿ ನಾವು.
ಹಾಂ
ಮತ್ತೆ ಬರ್ತೀವಿ ಯಾವಾಗಲ್ಲ.
ಹಾಂ ಎಲ್ಲರ ಹೆಸ್ರು ಹೇಳೋದಕ್ಕಾಗಲ್ಲ, ಯಾಕೆಂದರೆ ಒಂದಷ್ಟು ಜನ ಎಲ್ಲ ಕಾಮನ್ನಾಗಿ ಕಮೆಂಟ್ ಮಾಡಿದ್ದೀರಾ. ಒಂದಷ್ಟು ಲವ್ ಸ್ಟೋರಿ ಹೇಳಿ, ಡೆಲಿವರಿ ವ್ಲಾಗ್ ಮಾಡಿ, ಮತ್ತು ಹೋಮ್ ಟೂರ್ ಮಾಡಿ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಹಾಕಿದ್ದೀರಲ್ಲ. ನೇಮೆಲ್ಲ ಹೇಳೋದಕ್ಕಾಗಲ್ಲ, ಒಬ್ಬೊಬ್ರದ್ದು ನೇಮ್ನೇ ಹೇಳ್ಕೊಂಡು ಕುತ್ಕೊಂಬಿಟ್ರೆ ಆ ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ, ಯಾರೂ ತಪ್ಪು ತಿಳ್ಕೊಬೇಡಿ. ತೇಜಸ್ವಿನಿ ಅನ್ನೋರು ಕಮೆಂಟ್ ಹಾಕಿದ್ದೀರಾ, ಶೋಭಾ ನಿಮ್ಮದು ಲವ್ ಮ್ಯಾರೇಜ್ ಲವ್ ಮ್ಯಾರೇಜಾ ಅಂತ ಅಂದ್ಬಿಟ್ಟು. I am from Chitradurga, living in Canada, ದಾವಣಗೆರೆಗೂ ಮಂಡ್ಯಗೂ connection ಹೇಗೆ ಅಂತ ಅಂದ್ಬಿಟ್ಟು. ಹಾಯ್ ತೇಜಸ್ವಿನಿ ಅವರೇ, ದಾವಣಗೆರೆಗೂ ಮಂಡ್ಯಗೂ ಕನೆಕ್ಷನ್ ಹೆಂಗಾಯ್ತು ಅಂತ ನಮಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೆ, ಕುಮಾರ್ ಕೆಲಸ ಮಾಡ್ತಿದ್ರು.
ನಮ್ಮಿಬ್ಬರದು ಫಸ್ಟು ಮೀಟ್ ಆಗಿದ್ದು ಫೋನಲ್ಲಿ. ನಾವು ಆ್ಯಕ್ಚುಲಿ ಒಂದೂವರೆ ವರ್ಷ ನಾನು ಕುಮಾರ್ ನೋಡೇ ಇರಲಿಲ್ಲ, ಫೋನಲ್ಲಿ ಮಾತಾಡ್ತಿದ್ದಿದ್ದು. ಅದೊಂದು ದೊಡ್ಡ ಸ್ಟೋರಿ ಇದೆ ಫ್ರೆಂಡ್ಸ್, ಒಂಥರ ಫಿಲಮ್ ಥರನೇ ಆಗ್ಬಿಡುತ್ತೆ ನಮ್ಮದು. ಲವ್ ಸ್ಟೋರಿ ವ್ಲಾಗ್ ಮಾಡಿ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಲವ್ ಸ್ಟೋರಿ, ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ ಸಿಸ್, ನಿಮ್ಮ ಲವ್ ಸ್ಟೋರಿ ವ್ಲಾಗ್ ಮಾಡಿ, ಮೊದಲು ನಿಮ್ಮ ಲವ್ ಸ್ಟೋರಿ ವ್ಲಾಗ್ ಮಾಡಿ, ಮಿಲಿಯನ್ಸ್ ವ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಎಷ್ಟೊಂದು ಜನ ಕಮೆಂಟ್ಸ್ ಮಾಡಿದ್ದೀರಾ. ಸೊ ಲವ್ ಸ್ಟೋರಿ ವಿಡಿಯೋನ ಮಾಡ್ತೀನಿ, ಮಾಡಬೇಕಿತ್ತು ಇಷ್ಟೊತ್ತಿಗೆ. ಕುಮಾರು ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂದ್ಬಿಟ್ಟು ನನಗೆ ಟೈಮೇ ಕೊಡ್ತಿಲ್ಲ ಅವರು. ಇವಾಗ ಲಾಸ್ಟಲ್ಲಿ ಕೇಳಿದ್ದಕ್ಕೆ ಹಿಂಗೆ ಕ್ಯೂ ಎ ವ್ಲಾಗಲ್ಲಿ ಕೇಳಿದ್ದೀನಿ ರೀ, ಎಷ್ಟೊಂದು ಜನ ಕಮೆಂಟ್ ಹಾಕಿದ್ದಾರೆ ಅಂತ ಕೇಳಿದ್ದಕ್ಕೆ ಐವತ್ತು ಸಾವಿರ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡು ಆಮೇಲೆ ಮಾಡೋಣ ಅಂತ ಅಂದಿದ್ದಾರೆ. ಸೊ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನಾನು ಲವ್ ಸ್ಟೋರಿ ವ್ಲಾಗ್ನ ಮಾಡೇ ಮಾಡ್ತೀನಿ, ಬಿಡಲ್ಲ. ಏನಾದರೂ ಮಾಡಿ ಹೆಂಗಾದ್ರೂ ಮಾಡಿ ಹೇಳ್ಕೊಂಬಂದು ಕೂರಿಸಿ ಮಾತಾಡೋಣ ಅಂತ ಅಂದ್ಬಿಟ್ಟು ಮಾಡಿಸ್ತೀನಿ. ಅವ್ರು ಸ್ವಲ್ಪ ಮಾತಾಡೋದು ಕಮ್ಮಿ, ಈ ಥರ ಮೊಬೈಲ್ ವೀಡಿಯೋ ಮುಂದೆ ಎಲ್ಲ ಕುತ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಕುತ್ಕೊಂಡು ಮಾತಾಡಬೇಕು ಅಂದರೆ ಅವ್ರಿಗೊಂಥರ ಅನಿಸುತ್ತೆ. ಅದಕ್ಕೆ ಮಾಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಕಮೆಂಟ್ ಮಾಡಿದ್ದೀರ ಲವ್ ಸ್ಟೋರಿ ವ್ಲಾಗ್ ಮಾಡಿ ಅಂತ, ಖಂಡಿತ ಮಾಡ್ತೀನಿ. ಮಂತ್ಲಿ ಎಕ್ಸ್ಪೆನ್ಸಸ್ ಎಷ್ಟು ಬೇಕಾಗುತ್ತೆ ಆ್ಯಂಡ್ ಫ್ಯಾಮಿಲಿಗೆ and how can we save money and bank facilities ಹೇಗಿದೆ ಅಲ್ಲಿ ಅಂತ ಅಂದ್ಬಿಟ್ಟು ಹಾಕಿದ್ದೀರಾ. Your sons are super cute buddies ಅಂತ ಅಂದ್ಬಿಟ್ಟು thank you Shashank ಅವರೇ. ಇಲ್ಲಿ ಮಂತ್ಲಿ ಎಕ್ಸ್ಪೆನ್ಸಸ್ಸು ಮತ್ತು ಸೇವಿಂಗ್ಸ್ ಎಲ್ಲ ನಾನು ಒಂದು ಎರಡು ವೀಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಸೊ ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಯಾಕೆಂದರೆ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಹೇಳ್ಕೊಂಡು ಕುತ್ಕೊಂಡ್ರೆ ಇಲ್ಲಿ ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ಲಿಂಕ್ನ ಶೇರ್ ಮಾಡ್ತೀನಿ, ನೋಡಿ, ಓಕೆನಾ. ಸುನೀತಾ ಜಗ್ಗು ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ. ಹಲೋ shobha kumar ಅವರು ನಿಮಗೆ ನಾನ್ ವೆಜ್ ತಿನ್ನೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಆದರೆ ನೀವು ಅವರಿಗೋಸ್ಕರ ನಾನ್ ವೆಜ್ ತಿನ್ನೋದನ್ನು ಕಡಿಮೆ ಮಾಡ್ಕೋಬೋದಲ್ವೇ? ಇದು ನನ್ನ ಒಪಿನಿಯನ್ ಅಷ್ಟೇ, ಬೇಜಾರು ಮಾಡ್ಕೊಬೇಡಿ ಶೋಭಾ ಅಂತ ಹಾಕಿದ್ದಾರೆ. ನಿಮ್ಮ ಈ ಚಿಕ್ಕ ಕುಟುಂಬ ಸಂತೋಷದಿಂದ ಇರಲಿ ಎಂದು ಹಾರೈಸುತ್ತೇನೆ. Thank you so much Sunita ಅವರೇ. ಏನಂದರೆ ಈಗ ನಾನ್ ವೆಜ್ ತಿನ್ನೋದು ಕಮ್ಮಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಕೇಳ್ತಿದ್ದೀರಾ. ಊಟದ ವಿಷಯದಲ್ಲಿ ನಾನು ಅವ್ರಿಗೂ ಹಿಂಸೆ ಮಾಡೋದಕ್ಕೆ ಹೋಗಲ್ಲ, ತಿನ್ನಿ ಅಂತ ಅಂದ್ಬಿಟ್ಟು. ಈಗ ಅವರು ನನಗೆ ತಿನ್ನಬೇಡ ಅಂತಲೂ ಏನು ಹೇಳಲ್ಲ. ಸೊ ಊಟ ಅವ್ರ ಇಷ್ಟ ಅಲ್ವಾ, ಅವ್ರು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದು ಅವ್ರ ಇಷ್ಟ. ಅದರಿಂದ ನಮ್ಗೆ ಏನು ಇಷ್ಟ ಅದನ್ನು ನಾವು ತಿಂತೀವಿ. ಮತ್ತು ನಮ್ಮ ಅತ್ತೆ ಮಾವನು ಅವ ಅದೂ ಎಷ್ಟೊಂದು ಜನ ಕೇಳ್ತಿದ್ರು ಹಿಂದೆ ಹಳೆ ವೀಡಿಯೋಸಲ್ಲೆಲ್ಲ, ನಿಮ್ಮ ಅತ್ತೆ ಮಾವ ಏನು ಅನ್ನಲ್ವಾ, ನಾನ್ ವೆಜ್ ಎಲ್ಲ ತಿಂತೀರಲ್ಲ ನೀವು ಅಂದ್ಬಿಟ್ಟು. ನಮ್ಮ ಅತ್ತೆ ಮಾವ ಏನು ಅನ್ನಲ್ಲ ಫ್ರೆಂಡ್ಸ್. ನೀನು ನೀನು ಆರಾಮಾಗಿ ನೀನು ಹೆಂಗಿದ್ದೆ ಹಂಗೆ ಇರವ, ಏನೂ ತೊಂದರೆ ಇಲ್ಲ, ನೀನು ತಿನ್ನಬೇಡ, ನೀನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಯಾವತ್ತೂ ಏನೂ ಅಂದಿಲ್ಲ. ಸೊ ಊಟ ನಮ್ಮಿಷ್ಟ ಅಷ್ಟೇ ಫ್ರೆಂಡ್ಸ್. <laughs> ಮತ್ತು ಇಲ್ಲಿ ಇನ್ನೊಬ್ಬರು ನಿಮ್ಮ ಲವ್ ಲವ್ ಸ್ಟೋರಿ ಬಗ್ಗೆ ಹೇಳಿ ಸಿಸ್ ಅಂತ ಹಾಕಿದ್ದೀರಾ. ಖಂಡಿತ ಮಾಡ್ತೀನಿ ಅದ್ರ ಬಗ್ಗೆ ವೀಡಿಯೋನ. ಮತ್ತು ಪವಿತ್ರ ಅಂದ್ಬಿಟ್ಟು ನಿಮ್ಮ ಹಸ್ಬೆಂಡ್ ಏನು ಎಜುಕೇಷನ್ ಮಾಡಿದ್ದಾರೆ ಪ್ಲೀಸ್ ಹೇಳಿ ಅಂತ ಹಾಕಿದ್ದೀರಾ. ಕುಮಾರ್ ಓದಿರೋದು B E, bachelor of engineering. ಅವರು ಓದಿದ್ದು Davanagere U B D T ಕಾಲೇಜಲ್ಲಿ ಅವರು ಬಿ ಇ ಮಾಡಿರೋದು, ಕಂಪ್ಯೂಟರ್ ಸೈನ್ಸ್. ಮತ್ತು ಯಾವುದು ಕೋರ್ಸ್ ಅಂತಲೂ ಹಾಕ್ತೀರಾ ಆಮೇಲೆ ಕಮೆಂಟ್, ಅದಕ್ಕೆ ಅವರು ಸಿ ಎಸ್ ಓದಿರೋದು. ಮತ್ತು ಶ್ವೇತಾ ನಟರಾಜ ಅವರು regarding education in India and America, is there reservation in America like we do ಅಂತ ಇದೆ. ಇಲ್ಲಿ ಎಜುಕೇಷನ್ಗೆ ಯಾವುದೇ ರಿಸರ್ವೇಷನ್ ಅಂತ ಏನೂ ಇಲ್ಲ, ಎಜುಕೇಷನ್ ಫುಲ್ ಫ್ರೀ ಇದೆ ಎಲ್ಲರಿಗೂ ಒಂದರಿಂದ ಹತ್ತನೇ ಕ್ಲಾಸ್ ತನಕ. ರಿಸರ್ವೇಷನ್ ಅನ್ನೋದೆಲ್ಲ ಏನೂ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಈಗ ಪೂರ್ ಪೀಪಲ್ ಪೀಪಲ್ಗಳಿರ್ತಾರಲ್ವ, ಸ್ವಲ್ಪ ಅವರಿಗೆ ಏನು sambala ಕಮ್ಮಿ ಇರೋರು ಆ ಥರ ಎಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಒಂದಷ್ಟು ಫೆಸಿಲಿಟಿ ಅಂತ ಇರುತ್ತೆ. ಮಕ್ಳುಗಳು, ಚಿಕ್ಕ ಮಕ್ಳುಗಳಿಗೆ ನಾವು ಪಿ ಕಿಂಡರ್ ಗಾರ್ಡನ್ ಕಳಿಸ್ತೀವಲ್ಲ ಪ್ರೀ ಕೆಗೆ, ಅವು ಆ ಮಕ್ಳುಗಳಿಗೆಲ್ಲ ಸ್ವಲ್ಪ ಫೆಸಿಲಿಟಿ ಇರುತ್ತೆ. ಅದು ಬಿಟ್ಟರೆ ಎಜುಕೇಷನ್ ಎಲ್ಲ ಎಲ್ಲರಿಗೂ ಫ್ರೀನೇ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಯಾವುದೇ ರಿಸರ್ವೇಷನ್ನು ಆ ಥರ ಎಲ್ಲ ಏನೂ ಇಲ್ಲ. We want love story with bro, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ, ಅವ್ರು ಕುಮಾರ್ ಬರಬೇಕಲ್ಲ, ಅದಕ್ಕೆ ಲೇಟ್ ಆಗ್ತಿದೆ. ನಾನು ಒಬ್ಬಳೇ ಹೇಳಂಗಿದ್ದಿದ್ರೆ ಆರಾಮಾಗಿ ಹೇಳ್ಬಿಡ್ತಿದ್ದೆ, ಅವರಿದ್ದರೆ ಚೆನ್ನಾಗಿರುತ್ತಲ್ವ ಲವ್ ಸ್ಟೋರಿ ಎಲ್ಲ ಶೇರ್ ಮಾಡ್ಕೊಳೋದಕ್ಕೆ. ಹೌದು. ಮತ್ತು ಗೌತಮಿ ಅಂದ್ಬಿಟ್ಟು your age ಅಂತ ಹಾಕಿದ್ದೀರಾ. ನನಗೆ ಮೂವತ್ತಾರು ವರ್ಷ, ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಸೆಪ್ಟೆಂಬರ್ ಹತ್ತನೇ ತಾರೀಕು. ನಿಮ್ಮ husband job and your job ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಕಮೆಂಟ್ ಹಾಕಿದ್ರೆ ಇದನ್ನ, ಕುಮಾರ್ ಅವರು ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟೆಲ್ಲ ಅವ್ರದ್ದು ಕೆಲಸದ ಬಗ್ಗೆ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಕುಮಾರ್ ಕೇಳಿದೆ ಕಂಪ್ನಿ ನೇಮೆಲ್ಲ ಹೇಳ್ಬೋದಾ ವೀಡಿಯೋದಲ್ಲಿ ಅಂತ. ಸೊ ಆ ಥರ ಎಲ್ಲ ಡೀಟೇಲಾಗಿ ಕಂಪ್ನಿ ಬಗ್ಗೆ ಎಲ್ಲ ಏನೂ ಹೇಳಂಗಿಲ್ಲ ಸೋಷಿಯಲ್ ಮೀಡಿಯಲ್ಲಿ ಅಂತ ಹೇಳಿದ್ರು ಕುಮಾರ್. ಸೊ ಅದರಿಂದ ಹೇಳ್ತಿಲ್ಲ. ನಿಮ್ಗಿನ್ನೂ ಗೊತ್ತಾಗಬೇಕು ಅವ್ರ ಕಂಪ್ನಿ ಯಾವುದು ಅಂತಂದರೆ, ಅವ್ರು ಒಂದು ಒಳ್ಳೆ ಏರ್ಲೈನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋದು. ಆ ಏರ್ಲೈನ್ ಹೆಸರಲ್ಲಿ ಒಂದು ಪ್ಲೇಸು ಇದೆ ಅಮೇರಿಕಾದಲ್ಲಿ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಾದರೆ ಕಮೆಂಟ್ ಮಾಡಿ, ಅದು ಯಾವ ಪ್ಲೇಸು, ಯಾವ ಏರ್ಲೈನ್ ಕಂಪ್ನಿ ಅಂತ ಅಂದ್ಬಿಟ್ಟು. ನಾನು ಅದು ಕರೆಕ್ಟಾಗಿದ್ದರೆ ರಿಪ್ಲೈ ಮಾಡ್ತೀನಿ, ಸರಿನಾ ಇಲ್ವಾ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಮನಿ ಸೇವಿಂಗ್ ಟಿಪ್ಸ್. ಅದೇ ಸೇವಿಂಗ್ಸ್ ಅಂತ ಅಂದರೆ ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ನಮ್ಗೆ ಹೆಂಗೆ sambala ಬರ್ತಿರುತ್ತೆ ಅದೇ ರೀತಿ ಖರ್ಚು ಇರುತ್ತೆ. ಇವಾಗ ನಾವು ಅಲ್ಲಿ ನೂರು ರೂಪಾಯಿ ಕೊಟ್ಟು ಟೊಮೆಟೊ ಹಣ್ಣು ತಗೊತೀವಿ ಅಂತ ಅಂದರೆ ಇಲ್ಲಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಟೊಮೆಟೊ ಹಣ್ಣು ತಗೊತೀವಿ, ಆ ಥರ ಇರುತ್ತೆ ಅಷ್ಟೇ. ಇಲ್ಲಿ ಸಂಬಳಕ್ಕೆ ತಕ್ಕಂಗೆ ಇಲ್ಲಿ ಖರ್ಚಿರುತ್ತೆ, ಅಲ್ಲಿ ಸಂಬಳಕ್ಕೆ ತಕ್ಕಂಗೆ ಅಲ್ಲಿ ಖರ್ಚಿರುತ್ತೆ. ಸೇವಿಂಗ್ಸ್ ಅಂದರೆ ನಾವೀಗ ಸ್ವಲ್ಪ ಹೊರಗಡೆ ಹೋಗೋದು ಅದು ಇದೆಲ್ಲ ಕಮ್ಮಿ ಮಾಡಿಕೊಂಡು, ಹೊರಗಡೆ ತಿನ್ನೋದೆಲ್ಲ ಕಮ್ಮಿ ಮಾಡ್ಕೊಂಡು ಒಂದಷ್ಟು ಇಷ್ಟು ಅಂತ ಅಂದ್ಬಿಟ್ಟು ಸೇವ್ ಮಾಡ್ಕೊಬೇಕು ಅಷ್ಟೇ. ಅದ್ರ ಬಗ್ಗೆ ಒಂದು ವೀಡಿಯೋನು ಮಾಡಿದ್ದೀನಿ, ಯಾವ ರೀತಿ ಎಷ್ಟು ಸೇವ್ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಅದ್ರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಯಾರಾದರೂ ನೋಡಿಲ್ಲ ಅಂತ ಅಂದರೆ ಹೋಗಿ ನೋಡಿ. ಪ್ರಶ್ವಿತ್ ಗೌಡ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ. When you were in village and decided to go to America, what kind of experience did you have there? First time in U S experience. ಎಲ್ಲರನ್ನೂ ಬಿಟ್ಟು ಮದುವೆ ಆಗಿ ಇಲ್ಲಿಗೆ ಬಂದು ಹೊಸ ಜಾಗ, ಹೊಸ ಜನರು, ಯಾರೂ ಗೊತ್ತಿರಲ್ಲ. ನಾನು ಕುಮಾರ್ ಇಬ್ಬರೇ ಇದ್ವಿ. ಅದೊಂಥರ ಈ ಫ್ರೆಂಡ್ಸ್ ಇಲ್ಲ ಅಂತ ಅಂದ್ಬಿಟ್ರೆ ಅಯ್ಯೋ ಎಲ್ಲರನ್ನೂ ಬಿಟ್ಬಿಟ್ಟು ಅಬ್ಬೆಪಾಲಿಗಳ ಥರ ಬಂದ್ಬಿಟ್ವಲ್ಲಪ್ಪ, ಯಾರೂ ಇಲ್ಲ, ಹೆಂಗೆ ಜೀವನ ಮಾಡೋದು ಅನ್ನೋ ಥರನೂ ಅನ್ನಿಸ್ತಿರುತ್ತೆ. ಅದೇ ರೀತಿ ಜೀವನ ಕಟ್ಕೊಬೇಕು ಅಂತಲೂ ಬಂದಿರ್ತೀವಲ್ವಾ. ಸೊ ಇದ್ರ ಬಗ್ಗೆ ನಾನು ಒಂದು ವಿಡಿಯೋನ ಮಾಡಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಖಂಡಿತ ತಿಳಿಸ್ಕೊಡ್ತೀನಿ. Hi, you are always looking fresh and beautiful and energetic. What is the secret behind this ಅಂತ. Thank you Satish ಅವರೇ. ಏನು ಸೀಕ್ರೆಟ್ ಇಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಯೋಗ ಮಾಡ್ತೀನಿ. ಯೋಗ ಮಾಡಿದ್ಮೇಲೆ ದಿನ ಎಲ್ಲ ಸ್ವಲ್ಪ ಫ್ರೆಶ್ ಆಗಿದೆ ಅಂತ ಅನಿಸುತ್ತೆ. ಮತ್ತು ಏನು ಇಲ್ಲೆಲ್ಲ ನಾವು ಕಡ್ದು ಕಟ್ಟೆ ಹಾಕ್ತೀವಿ ಅನ್ನೋದು ಏನೂ ಇಲ್ಲ, ಯಾಕೆಂದರೆ ಮನೇಲಿದ್ದೀನಿ ನಾನು, ಮಕ್ಕಳು ನೋಡ್ಕೊಂಬಿಟ್ಟು ಅಷ್ಟೇ. ಅದು ಬಿಟ್ಟರೆ ನೆಮ್ಮದಿ ಮೇಯ್ನು. ದುಡ್ಡಿರಲಿ ಇಲ್ಲದೆ ಇರಲಿ, ಮನ್ ನೆಮ್ಮದಿ ಅನ್ನೋದು ಮನುಷ್ಯನಿಗೆ ತುಂಬ ಮುಖ್ಯ ಅಲ್ವಾ. ಸೊ ಅದರಿಂದ ನೆಮ್ಮದಿಯಾಗಿದ್ದೀವಿ ಅಷ್ಟೇ ಸೀಕ್ರೆಟ್, ಬೇರೆ ಏನು ಸೀಕ್ರೆಟ್ ಅಂತೇನೂ ಇಲ್ಲ. ಗಂಡ ಮಕ್ಕಳ ಜೊತೆ ಆರಾಮಾಗಿ ಇದ್ದೀವಿ ಅಷ್ಟೇ, ಇಷ್ಟೇ ನಮ್ಮ ಸೀಕ್ರೆಟು. ಮತ್ತು your experience in America ಹಾಂ ಖಂಡಿತ ತಿಳಿಸ್ಕೊಡ್ತೀನಿ ನಾನು. ನಾವು ಬಂದಮೇಲೆ ನಾವಿಲ್ಲಿ ಫಸ್ಟ್ ಬಂದಾಗ ಯಾವ ರೀತಿ ಇತ್ತು ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಲ್ಲ ಇನ್ನೊಬ್ರು, ಖಂಡಿತ ತಿಳಿಸ್ಕೊಡ್ತೀನಿ ನಿಮ್ಮೆಯವರೇ. ಮತ್ತು ಶೋ ಹೋಳಿಗೆ ರೆಸಿಪಿ ಪ್ಲೀಸ್. ಹೋಳಿಗೆ ರೆಸಿಪಿಗೆ ನನಗೆ ಒಂದು ಮೂವತ್ತರಿಂದ ನಲ್ವತ್ತು ಕಮೆಂಟ್ ಅಂತೂ ಬಂದಿದ್ದಾವೆ ಫ್ರೆಂಡ್ಸ್. ಎಷ್ಟೋ ಜನ ಕೇಳಿದ್ದೀರಾ ಹೋಳಿಗೆ ರೆಸಿಪಿ ತಿಳಿಸ್ಕೊಡಿ, ಒಬ್ಬಟ್ಟು ರೆಸಿಪಿ ತಿಳಿಸ್ಕೊಡಿ ಅಂತ ಅಂದ್ಬಿಟ್ಟು. ಹೋಳಿಗೆ ರೆಸಿಪಿ ಎಷ್ಟೊಂದ್ರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೋಸ್ಕರ ಖಂಡಿತ ನಾನು ಸಪ್ರೇಟಾಗಿ ಬರೀ ಹೋಳಿಗೆ ರೆಸಿಪಿನೇ ಮಾಡಿ ಅಪ್ಲೋಡ್ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಯಾಕೆಂದರೆ ಎಷ್ಟೊಂದು ಜನ ಜಾಸ್ತಿ ಕಮೆಂಟ್ ಮಾಡಿದ್ದೀರ ಅದ್ರ ಬಗ್ಗೆ, ಒಬ್ಬಟ್ಟು ರೆಸಿಪಿ ತಿಳಿಸ್ಕೊಡಿ, ಹೋಳಿಗೆ ರೆಸಿಪಿ ಹಾಕಿ ಹಾಕಿ ಅಕ್ಕ ಸಿಸ್ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ, ಖಂಡಿತ ಶೇರ್ ಮಾಡ್ತೀನಿ. Your experience in America ಅದನ್ನು ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ. ಶೋಭಾ ಅಕ್ಕ, ನೀವು ಫೈನಲಿ ಯಾವಾಗ ಪರ್ಮನೆಂಟಾಗಿ ಇಂಡಿಯಾಗೆ ಬರೋದು, ಇಲ್ಲ ಅಂದರೆ ಅಲ್ಲೇ ಇರ್ತೀರಾ ಫುಲ್ ಫ್ಯಾಮಿಲಿ ಅಂತ ಹಾಕಿದ್ದೀರಾ. ನೋಡೋಣ, ಮುಂದೆ ಏನಾದರೂ ಮಕ್ಳುಗಳು ಬೆಳೆದು ದೊಡ್ಡವರಾಗ್ತಾರೆ, ಅವ್ರಿಗೆ ಬರೋದಕ್ಕೆ ಇಷ್ಟ ಇರುತ್ತೋ ಇಲ್ವೋ, ಏನು ಫ್ಯೂಚರ್ ಪ್ಲ್ಯಾನ್ ಅಂತ ಏನೂ ಮಾಡಿಲ್ಲ ಫ್ರೆಂಡ್ಸ್. ಇವಾಗ ಏನು ನಡ್ಕೊಂಡು ಹೋಗ್ತಿದೆ ಹಂಗೆ ನಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಮುಂದೆ ಏನಾದರೂ ಆ ಥರ ಬಂದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೆಕ್ಸ್ಟು ಶ್ರೀಶಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ನಾನು ಹಲವು ಬಾರಿ ಕೇಳಿದ್ದೆ, ನೀವು ಹೇಗೆ ವೀಡಿಯೋ ಮಾಡ್ತೀರಾ, ಸಾಫ್ಟ್ವೇರ್ ಎಡಿಟಿಂಗ್ ಅಪ್ಲೋಡ್ ಎಲ್ಲ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಆ ಫಿಲ್ಮೋರಾ ಆ್ಯಪಲ್ಲಿ ಎಡಿಟ್ ಮಾಡ್ತೀನಿ ವೀಡಿಯೋನ, ಮೊಬೈಲಲ್ಲಿ ವೀಡಿಯೋ ಮಾಡ್ಕೊತೀನಿ, ಈ ಈ ಲ್ಯಾಪ್ಟಾಪಲ್ಲಿ ಎಡಿಟ್ ಮಾಡ್ತೀನಿ ಇಷ್ಟೇ ಫ್ರೆಂಡ್ಸ್. ನಾನು ಇನ್ಯಾ ಬೇರೆ ಯಾವುದೇ ಎಕ್ವಿಪ್ಮೆಂಟ್ಗಳು ಇಲ್ಲ. ಒಂದು ಚಿಕ್ಕದೊಂದು ಟ್ರೈಪಾಡ್ ಐತೆ, ಅದು ಇಟ್ಕೊಂಬ ಅದು ಇವಾಗ ಇಟ್ಟಿದ್ದೀನಲ್ಲ ಅದೇನೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ.
ನೀವು ಮತ್ತು ಕುಮಾರ್ ಕ್ರಿಕೆಟ್ ಮ್ಯಾಚ್ ನೋಡ್ತೀರಾ? ನೋಡ್ತೀವಿ, ಎಲ್ಲನೂ ನೋಡಲ್ಲ, ಮಾಮೂಲಿ ನಮ್ಮದು ಆರ್ ಸಿ ಬಿ ಅವ್ರದ್ದು ಇರುತ್ತಲ್ಲ ಅದೊಂದು ನೋಡ್ತೀವಿ. ಮತ್ತು ಯಾವ್ದಾದ್ರು ಇಂಡಿಯಾ ಪಾಕಿಸ್ತಾನ ಈ ಥರ ಮೇನ್ ಮೇನ್ ಯಾವುದಾದ್ರೂ ಕ್ರಿಕೆಟ್ ಇರುತ್ತೆ ಇರ್ತಾವಲ್ಲ, ಸೊ ಅವತ್ತು ಮಾತ್ರ ಹೈಲೈಟ್ಸ್ಗಳು ಹಾಕ್ಕೊಂಬಿಟ್ಟು ನೋಡ್ತೀವಿ ಅಷ್ಟೇ. ಟೈಮ್ ಇದ್ದರೆ ಒಂದೊಂದು ಫುಲ್ ನೋಡ್ತೀವಿ, ಇಲ್ಲ ಅಂತ ಅಂದರೆ ಹೈಲೈಟ್ಸ್ ನೋಡ್ತೀವಿ ಅಷ್ಟೇ. ನಾಗಲಕ್ಷ್ಮಿ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ, ಮೇಡಮ್ ನೀವು ಗೌಡ್ರು, ನಿಮ್ಮ ಹಸ್ಬೆಂಡ್ ಲಿಂಗಾಯತ್, ನಿಮ್ಮಿಬ್ಬರ ನಡುವೆ ಜಗಳ ಏನಾದರೂ ಆಗುತ್ತೆ ಆಗುತ್ತೆ ಇದೇನಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಮತ್ತು ನಿಮ್ಮ ಅಪ್ಪ ಅಮ್ಮ ಒಪ್ಪಿದ್ರ ಈ ಮದುವೆಗೆ, ಪ್ಲೀಸ್ ಹೇಳಿ, ನಾವು ನಿಮ್ಮ ದೊಡ್ಡ ಫ್ಯಾನ್ ಅಂತ ಹಾಕಿದ್ದೀರಾ. Thank you Nagalakshmi ಅವರೇ. ಜಗಳ ಅಂತೂ ಸಿಕ್ಕಾಪಟ್ಟೆ ಆಡ್ತೀವಿ, ಜಗಳ ಆಡಲ್ಲ ಅಂತ ಏನಿಲ್ಲ, ಎಲ್ಲರೂ ಜಗಳ ಆಡ್ತಿರ್ತಾರಲ್ವಾ. ಮತ್ತು ನಿಮ್ಮ ಅಪ್ಪ ಅಮ್ಮ ಒಪ್ಪಿದ್ರೆ ಈ ಮದುವೆಗೆ ಅಂದರೆ, ಅದೇ ನಾನು ಲವ್ ಸ್ಟೋರಿ ವ್ಲಾಗ್ ಮಾಡ್ತೀನಲ್ಲ, ಅದರಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಏನಾಯಿತು ಎತ್ತ, ಹೆಂಗೆ ಮದುವೆ ಆದ್ವಿ ಏನು ಅಂತ ಅಂದ್ಬಿಟ್ಟು ಖಂಡಿತ. ನೆಕ್ಸ್ಟು ಪ್ರದೀಪ್ ಅವ್ರು ಕಮೆಂಟ್ ಮಾಡಿದ್ದಾರೆ, ಚಿರು ನಿಕ್ಕು ಫುಲ್ ನೇಮ್ ಏನು, ನೀವು ಒಂದು ಹೆಣ್ಮಗುನ ಯಾಕೆ ದತ್ತು ತಗೋಬಾರ್ದು, ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ ಅಲ್ವಾ ಅಂತ. ಆ್ಯಕ್ಚುಲಿ ನಾನು ಮಕ್ಕಳಾಗ್ದಿರಂಗೇನು ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡಿಲ್ಲ, ಆದರೆ ಇಬ್ಬರೇ ಮಕ್ಕಳು ಸಾಕು ಅಂತ ಅಂದ್ಬಿಟ್ಟು ಸಾಕ್ತಿದ್ದೀವಿ. ಹೆಣ್ಣಾದ್ರೇನು ಗಂಡಾದ್ರೇನು ಒಳ್ಳೆ ಮಕ್ಕಳು, ಒಳ್ಳೆ ಎಜುಕೇಷನ್ ಕೊಡಿಸಿ ಅವ್ರಿಗೊಂದು ಒಳ್ಳೆ ಬುದ್ಧಿ ಕಲಿಸಿ ದೊಡ್ಡವರಾಗಿ ಮಾಡಿದ್ರೆ ಸಾಕು ಅನ್ನೋದು ನನ್ನ ಇದು. ಹೆಣ್ಣು ಪಾಪು ತುಂಬ ಇಷ್ಟ ಇತ್ತು ನಮಗೆ, ಇಲ್ಲ ಅಂತ ಅಲ್ಲ. ಯಾಕೆಂದರೆ ಕುಮಾರು ನನಗೆ ಗಂಡು ಮಕ್ಕಳು ಅಂತ ಗೊತ್ತಾದಾಗ ಹಾಸ್ಪಿಟಲಲ್ಲಿ ಸ್ಕ್ಯಾನಿಂಗ್ ಮಾಡಿ ಹೇಳ್ತಾರೆ ಇಲ್ಲಿ ಮಕ್ಳು ಯಾವುದು ಅಂತ ಅಂದ್ಬಿಟ್ಟು, ಆವಾಗಂತೂ ಸಿಕ್ಕಾಪಟ್ಟೆ ಅಳ್ತಿದ್ರು. ಅದನ್ನೆಲ್ಲ ನಾನು ನಿಮಗೆ ಡೆಲಿವರಿ ವ್ಲಾಗ್ ಮಾಡ್ತೀನಿ ಒಂದು, ಅದರಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ಇಬ್ಬರು ಮಕ್ಕಳೇ ಸಾಕು, ಅವ್ರನ್ನೇ ಸ್ವಲ್ಪ ಚೆನ್ನಾಗಿ ಬೆಳೆಸಿ ದೊಡ್ಡವ್ರು ಮಾಡ್ತೀನಿ. ಮತ್ತು ಚಿರು ನಿಕ್ಕು ಅವ್ರ ಹೆಲ್ತ್ ಕೇರ್ ಯಾವ ರೀತಿ ಮಾಡ್ತೀರಾ ಅಂತ ಹಾಕಿದ್ದೀರಾ. ಚಿರು ನಿಕ್ಕು ಹೆಲ್ತ್ ಕೇರ್ ಅಂತ ಅಂದರೆ ನಾರ್ಮಲಾಗೇ ಇರುತ್ತೆ ಫ್ರೆಂಡ್ಸ್. ಅಂದರೆ ಊಟ ಗೀಟ ಅಂತ ಅಂದರೆ ನಾವು ಹೊರಗಡೆ ಎಲ್ಲ ಜಾಸ್ತಿ ತಿನ್ನಲ್ಲ, ಎಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋದು. ನಾವೇನೋ ಹೊರಗಡೆ ಹೋಗಿ ತಿನ್ನೋದು, ಬೇರೆ ತಿನ್ನೋದಕ್ಕೆ ಆಪ್ಷನ್ ಇಲ್ಲ ಅಂದಾಗ ಅಷ್ಟೇ ಹೊರಗಡೆ ಊಟಕ್ಕೆ ಹೋಗೋದಷ್ಟೇ. ಅದು ಬಿಟ್ಟರೆ ಎಲ್ಲ ಅಡುಗೆಗಳನ್ನೂ ನಾನು ಮನೆಯಲ್ಲೇ ಮಾಡ್ಕೊತೀನಿ. ಮತ್ತು ಕೇರ್ ಯಾವ ರೀತಿ ಮಾಡೋದು <laughs> ಅಂತ ಅಂದರೆ ಏನು ಹೇಳಲಿ, ತಲೆಗೆ ಚೆನ್ನಾಗಿ ಎಣ್ಣೆ ಹಾಕ್ತೀನಿ ಮಕ್ಳುಗಳಿಗೆ, ಮೈಗೆ ಹಾಕ್ತೀನಿ, ಊಟ ಎಲ್ಲ ಚೆನ್ನಾಗಿ ತಿನ್ನಿಸ್ತೀನಿ. ಮನೇಲಿ ಇರ್ತೀನಲ್ವ, ಮಕ್ಳುಗಳನ್ನ ಆರಾಮಾಗಿ ನೋಡ್ಕೊಬೇಕು ಅಂತಲೇ ನಾನು ಕೆಲಸ ಮಾಡ್ತಿಲ್ಲ, ಚೆನ್ನಾಗಿ ನೋಡ್ಕೊತಿದ್ದೀನಿ ಅಷ್ಟೇ. ಇನ್ನೇನು ಹೇಳಬೇಕು ಗೊತ್ತಾಗ್ತಿಲ್ಲ ನನಗೆ. ಇಂಡಿಯಾಯಿಂದ ಅಮೇರಿಕಾಗೆ ಯಾವಾಗ ಹೋದ್ರಿ, ಸ್ಟಾರ್ಟಿಂಗ್ ಡೇಸ್ ಹೇಗಿತ್ತು, ನಿಮಗೆ ವೀಸಾ ಹೇಗೆ ಸಿಕ್ತು ಅಂತ ಹಾಕಿದ್ದಾರೆ. ಇಂಡಿಯಾಯಿಂದ ನಾವು ಅಮೇರಿಕಾಗೆ ಬಂದಿದ್ದು ಎರಡು ಸಾವಿರದ ಹನ್ನೆರಡು ಡಿಸೆಂಬರಲ್ಲಿ, ಹದಿಮೂರು ವರ್ಷ ಆಗ್ತಿದೆ ಇನ್ನೇನು ಬಂದು. ಅದು ಬಿಟ್ಟರೆ ಸ್ಟಾರ್ಟಿಂಗ್ ಡೇಸ್ ಹೇಗಿತ್ತು ಅಂತ ಅಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದನ್ನ, ಯಾವ ರೀತಿ ಇತ್ತು ಏನು ಅಂತ ಅಂದ್ಬಿಟ್ಟು ಮುಂದೆ ವ್ಲಾಗಲ್ಲಿ. ಅಮೇರಿಕಾ ಅಮೇರಿಕಾ ಜಾಬ್ಸ್ ಎಲ್ಲಿ ಸರ್ಚ್ ಮಾಡಬೇಕು, ಆ್ಯಪ್ಸ್ ಇದ್ದರೆ ಹೇಳಿ ಅಂತ ಹಾಕಿದ್ದೀರಾ. ನಾನು ಕುಮಾರ್ ಕೇಳಿಬಿಟ್ಟು ಯಾವುದಾದ್ರೂ ಲಿಂಕ್ಗಳೇನಾದರೂ ಇದ್ದರೆ ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಚೆಕ್ ಮಾಡಿ ಒಂದು ಸರಿ, ಓಕೆನಾ. ಡೆಲಿವರಿ ವ್ಲಾಗ್ ಮಾಡಿ ಅಂತ ಹಾಕಿದ್ದೀರಾ, ಎಷ್ಟೊಂದು ಜನ ಹಾಕಿದ್ದೀರಾ ಇದಕ್ಕೆ ಡೆಲಿವರಿ ವ್ಲಾಗ್ ಮಾಡಿ ಅಂದ್ಬಿಟ್ಟು. ಖಂಡಿತ ಡೆಲಿವರಿ ವ್ಲಾಗ್ನ ಮಾಡ್ತೀನಿ. ನೆಕ್ಸ್ಟು ಸಿದ್ ಪಾಟೀಲ್ ಅಂತ ಅಂದ್ಬಿಟ್ಟು ಮ್ಯಾಮ್ ಅಲ್ಲೂ ಗೃಹಜ್ಯೋತಿ ಭಾಗ್ಯ ಇದೆಯಾ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ದೀರಾ. ಸಿದ್ ಪಾಟೀಲ್ ಅವರೇ, ಇಲ್ಲಿ ಯಾವುದೇ ಗೃಹಜ್ಯೋತಿ ಭಾಗ್ಯ ಆಗಲಿ, ಇಲ್ಲ ಅನ್ನ ಅನ್ನ ಭಾಗ್ಯ, ಇಲ್ಲ ಬೇರೆ ಬೇರೆ ಯಾವ ಭಾಗ್ಯಗಳು ಇಲ್ಲ. ಇಲ್ಲಿ ಎಲ್ಲದಕ್ಕೂ ನಾವು ದುಡ್ಡು ಕೊಟ್ಟೆ ತಗೊಬೇಕು, ಏನೂ ಫ್ರೀಯಾಗಿ ಸಿಗಲ್ಲ, ಪ್ರತಿಯೊಂದಕ್ಕೂ ದುಡ್ಡು ಕೊಡಬೇಕು. ಇಲ್ಲಿ ಫ್ರೀಯಾಗಿ ಸಿಗೋದು ಅಂತ ಅಂದರೆ ಎಜುಕೇಷನ್ ಮಾತ್ರ. ಇಲ್ಲಿ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ಎಜುಕೇಷನ್ ಫುಲ್ ಫ್ರೀ ಇದೆ. ಇಲ್ಲಿ ಎಜುಕೇಷನ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಒಂದು ಡೀಟೇಲಾಗಿ ವೀಡಿಯೋನೂ ಮಾಡಿದ್ದೀನಿ ನಾನು, ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಚೆಕ್ ಮಾಡಿ ಇಂಟ್ರೆಸ್ಟ್ ಇರೋರು. ಅದು ಬಿಟ್ಟರೆ ಇಲ್ಲಿ ಯಾವ ಭಾಗ್ಯಗಳು ಫ್ರೀಯಾಗಿ ಸಿಗಲ್ಲ. ಗ್ರೀನ್ ಕಾರ್ಡ್ ಆಯಿತಾ ನಿಮ್ಮದು, ಇಲ್ಲ ಇಂಡಿಯಾಗೆ ವಾಪಸ್ ಬರ್ತೀರಾ ಅಂತ. ನಮ್ಮದು ಗ್ರೀನ್ ಕಾರ್ಡ್ ಇನ್ನೂ ಬಂದಿಲ್ಲ ಸದ್ಯಕ್ಕೆ, ವೆಯ್ಟ್ ಮಾಡ್ತಿದ್ದೀವಿ, ಯಾವಾಗ ಬರುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಏನಾದರೂ ಇಂಡಿಯಾಗೆ ಬಂದರೆ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ, ಯಾವಾಗ ಬರ್ತೀನಿ ಏನು ಅಂತ ಅಂದ್ಬಿಟ್ಟು. ಹಾಯ್, ನಿಮ್ಮ ಮಕ್ಕಳು ಡೀಟೇಲ್ಸ್ ನಿಮ್ಮ ಹಾಗೂ ಫ್ಯಾಮಿಲಿ ಬಗ್ಗೆ ತಿಳಿಸಿ ಅಂತ ಅಂದ್ಬಿಟ್ಟು ಹಾಕಿದ್ದೀರಾ. ಹಾಗೂ ಫ್ಯಾಮಿಲಿ ಬಗ್ಗೆ ತಿಳಿಸಿ ಅಂದರೆ, ಈಗ ನಾನು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಚೊಟ್ನಹಳ್ಳಿ ನಮ್ಮೂರು, ಕುಮಾರ್ದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಎರೆಬೂದಿಯಾಳು ಅಂತ ಅವ್ರದ್ದು ಊರು. ನಮ್ಮಪ್ಪ ಅಮ್ಮ ಮತ್ತು ನನಗೆ ಯಾರೋ ಬಂದರು, ನಮ್ಮಪ್ಪ ಅಮ್ಮ, ನಾವು ಐದು ಜನ ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ನಮ್ಮ ಕುಮಾರ್ ಅವ್ರ ಅಪ್ಪ ಅಮ್ಮನಿಗೆ ಇಬ್ಬರು ಮಕ್ಕಳು, ಕುಮಾರು ಮತ್ತು ಅವ್ರ ತಮ್ಮ, ಹೆಣ್ಮಕ್ಳಿಲ್ಲ ಅವರಿಗೆ. ಸೊ ಈ ರೀತಿ ಇದೆ. ಅಲ್ಲಿ ಇಂಡಿಯಾಗೆ ನಾನು ಬಂದಾಗ ಎಲ್ಲರನ್ನೂ ವೀಡಿಯೋ ಮಾಡಿ ಎಲ್ಲರನ್ನೂ ತೋರಿಸ್ತೀನಿ ಫ್ರೆಂಡ್ಸ್, ಖಂಡಿತ ನಮ್ಮ ಫ್ಯಾಮಿಲಿ ಎಲ್ಲರನ್ನೂ ತೋರಿಸಿ ನಿಮ್ಮ ಜೊತೆ ಎಲ್ಲ ಏನು ಎತ್ತ ಅಂತ ಅಂದ್ಬಿಟ್ಟು ಎಲ್ಲ ಶೇರ್ ಮಾಡ್ಕೊತೀನಿ, ಎಲ್ಲರನ್ನೂ ತೋರಿಸ್ತೀನಿ ಖಂಡಿತ. ಅಂಬಿಕಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ, ಏರ್ ಸ್ಟ್ರೈಟ್ನಿಂಗ್ ವೀಡಿಯೋ ಮಾಡಿ ಅಕ್ಕ ಅಂದ್ಬಿಟ್ಟು. ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಅದು ಏರ್ ಸ್ಟ್ರೈಟ್ನಿಂಗ್ ಎಲ್ಲ ಜಾಸ್ತಿ ಮಾಡ್ಕೊಳಲ್ಲ ನಾನು, ಯಾವಾಗೋ ಒಂದೊಂದು ಸರಿ ಮಾಡ್ಕೊತೀನಿ ಅಂತ. ಸೊ ವೀಡಿಯೋ ಮಾಡಿ ಅಂತ ಕೇಳಿದ್ದೀರಲ್ವಾ, ಸೊ ಖಂಡಿತ <laughs> ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊತೀನಿ ಏನು ಅಂತ ಅಂದ್ಬಿಟ್ಟು. ನಳಿನಿ ಹರೀಶ್ ಅಂತ ಅಂದ್ಬಿಟ್ಟು, ಸಿಸ್ ನಿಮ್ಮ ಇಯರಿಂಗ್ಸ್ ಬಗ್ಗೆ ಹೇಳಿಲ್ಲ. ಓಕೆ, ಇಯರಿಂಗ್ಸ್ ಬಗ್ಗೆ ಖಂಡಿತ ಶೇರ್ ಮಾಡ್ತೀನಿ, ಯಾಕೆಂದರೆ ನನ್ನ ಇಯರಿಂಗ್ಸ್ ಎಲ್ಲ ಮನೆಯಲ್ಲಿ ಯಾವುದೂ ಇಲ್ಲ, ಒಂದು ಸಣ್ಣ ಪುಟ್ಟದೊಂದು ಎರಡು ಇಟ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಎಲ್ಲ ಬ್ಯಾಂಕಲ್ಲೇ ಇಟ್ಟಿರೋದು. ಮತ್ತು ತುಂಬ ದೊಡ್ಡ ದೊಡ್ಡ ಇಯರಿಂಗ್ಸ್ಗಳನ್ನೂ ಯಾವುದು ನಾನು ಇಲ್ಲಿಗೆ ತಂದಿಲ್ಲ, ಎಲ್ಲ ಇಂಡಿಯಾಲೇ ಇದೆ. ಸಣ್ಣ ಸಣ್ಣದು ಒಂದು ಒಂದು ಏಳೆಂಟು ಜೊತೆ ಇರ್ಬೋದು ಚಿಕ್ಕ ಚಿಕ್ಕ ಇಯರಿಂಗ್ಸ್ಗಳು. ಅವು ಯಾವ ಯಾವ್ಯಾವ ಹೆಂಗೆ ಹೆಂಗಿದ್ದಾವೆ ಅಂತ ಅಂದ್ಬಿಟ್ಟು ಮುಂದೆ ಒಂದು ವ್ಲಾಗ್ ಮಾಡಿಬಿಟ್ಟು ತೋರಿಸ್ತೀನಿ. ಹೋಮ್ ಟೂರ್ ಮಾಡಿ, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ ಹೋಮ್ ಟೂರ್ ಮಾಡಿ ಅಂತ ಅಂದ್ಬಿಟ್ಟು. ಇನ್ನೇನು ಮನೆಗೆ ಬಂದೆ ಒಂದೂವರೆ ವರ್ಷ ಆಗ್ಬಿಡ್ತು, ಎಷ್ಟೊಂದು ಜನ ಕೇಳ್ತಿದ್ದೀರಾ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ಮಾಡೇ ಇಲ್ಲ, ಟೈಮ್ ಆಗ್ತಿಲ್ಲ ನನಗೆ. ಒಂದ್ಸರಿ ಫ್ರೀ ಮಾಡ್ಕೊಂಬಿಟ್ಟು ಖಂಡಿತ ಹೋಮ್ ಟೂರ್ ಮಾಡೇ ಮಾಡ್ತೀನಿ, ಸದ್ಯದಲ್ಲೇ ಮಾಡಾಕ್ತೀನಿ ಹೋಮ್ ಟೂರ್ನ, ನೋಡಿ ಎಲ್ಲಾರು.
ಹೇರ್ ಕೇರ್ ರೂಟೀನ್ ಹೇಳಿ ಅಕ್ಕ, ಒಂದು ವ್ಲಾಗ್ ಮಾಡಿ ಅಂತ ಹಾಕಿದ್ದೀರಾ. ಖಂಡಿತ ಹೇರ್ ಕೇರ್ ರೂಟೀನ್ ಬಗ್ಗೆ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ನೀವು ಇಂಡಿಯಾಗೆ ಬಂದಾಗ ನಿಮ್ಮ ಮನೆ ಸೇಫ್ಟಿ ಹೇಗೆ ಬಂದರೆ, ಒನ್ ಮಂತ್ ಬರ್ತೀರಾ ತಾನೇ, ಅವಾಗ ಏನು ಭಯ ಇರಲ್ವಾ ಅಲ್ಲಿ ಅಂತ ಹಾಕಿದ್ದೀರಾ. ಏನು ಭಯ ಇಲ್ಲ, ಸೇಫ್ಟಿ ಎಲ್ಲ ಎಲ್ಲ ಪ್ರಿಕಾಷನ್ ಎಲ್ಲ ತಗೊಂಡೇ ಬರ್ತೀವಿ. ಯಾಕೆಂದರೆ ಮನೆ ಸುತ್ತಮುತ್ತ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ, ಮನೆ ಒಳಗಡೆನೂ ಕ್ಯಾಮ್ರಾ ಇದೆ. ಸೊ ನಾವು ಮನೆ ಇಂಡಿಯಾಗೆ ಬಂದ್ರೂ ನಾವು ಅಲ್ಲಿಂದನೇ ಮೊಬೈಲಲ್ಲೇ ನೋಡ್ಕೊಬೋದು ಎಲ್ಲನೂ. ಸೊ ಅದರಿಂದ ಯಾವುದೇ ತೊಂದರೆ ಎಲ್ಲ ಏನೂ ಆಗಲ್ಲ, ಆರಾಮಾಗಿ ಬರ್ಬೋದು. ಓಕೆ, ನೆಕ್ಸ್ಟು ಈಸಿ ರೆಸಿಪಿ ಅಂತ ಅಂದ್ಬಿಟ್ಟು ಅವರು ಕಮೆಂಟ್ ಹಾಕಿದ್ದಾರೆ. ಹಾಯ್ ಶೋಭಾ, ಚಾರ್ಟರ್ ಸ್ಕೂಲ್ಗೆ ಫೀಸ್ ಇರುತ್ತೆ ಪ್ಲೀಸ್ ಹೇಳಿ, congrats to your son Chiru ಅಂತ. Thank you. Charter ಸ್ಕೂಲ್ಗಾಗಲಿ ಎಲಿಮೆಂಟ್ರಿ ಸ್ಕೂಲ್ಗಾಗಲಿ ಇಲ್ಲಿ ಫೀಸ್ ಇರಲ್ಲ. ಎಜುಕೇಷನ್ ಇಲ್ಲಿ ಒಂದರಿಂದ ಹತ್ತನೇ ಕ್ಲಾಸ್ ತನಕ ಫುಲ್ ಫ್ರೀ ಇರುತ್ತೆ. ನಾನು ಅಮೆರಿಕದಲ್ಲಿ Education system ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ಡೀಟೇಲಾಗಿ ವೀಡಿಯೋನೇ ಮಾಡಿ ಹಾಕಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಹೋಗಿ ವಿಡಿಯೋನ ನೋಡಿ, ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ನಿಮ್ಮ ಕಮ್ಯುನಿಟಿಯಲ್ಲಿ ಪಬ್ಲಿಕ್ ಸ್ಕೂಲ್ ಇಲ್ವಾ ಅಂತ ಹಾಕಿದ್ದೀರಾ. ಪಬ್ಲಿಕ್ ಸ್ಕೂಲ್ ಇದೆ, ಆದರೆ ಚಿರುಗೆ ನಮಗೆ ಇಲ್ಲಿ ಬಂದಾಗ ಚಾರ್ಟರ್ ಸ್ಕೂಲಲ್ಲೇ ಅಪ್ಲೈ ಮಾಡಿದ್ವಿ. ಸೊ ಆ ಚಾರ್ಟರ್ ಸ್ಕೂಲಲ್ಲಿ ಸೀಟ್ ಸಿಕ್ತು ಅಂತ ಅಂದ್ಬಿಟ್ಟು ನಾವು ಚಿರುನ ಚಾರ್ಟರ್ ಸ್ಕೂಲಿಗೆ ಕಳಿಸ್ತಿದ್ದೀವಿ ಅಷ್ಟೇ. ಇಷ್ಟೇ ಫ್ರೆಂಡ್ಸ್, ಆಲ್ಮೋಸ್ಟು ಎಲ್ಲನೂ ಕವರ್ ಮಾಡಿದ್ದೀನಿ ಅನ್ಕೊತೀನಿ. ಎಲ್ಲ ಒಂದು ಇಲ್ಲಿ ಅದಕ್ಕೆ ಲ್ಯಾಪ್ಟಾಪಲ್ಲೇ ಇಟ್ಕೊಂಬಿಟ್ಟಿದೆ, ಏನೇನು ಏನೇನು ಇದ್ದಾವೆ ಕಮೆಂಟ್ಗಳು ನೋಡೋಣ, ಎಲ್ಲ ರಿಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಸ್ಟಿಲ್ ಯಾವುದಾದ್ರೂ ಮಿಸ್ ಆಗಿದ್ದರೆ, ಇಲ್ಲ ನಿಮ್ಗೆ ಏನಾದರೂ ಕೇಳಬೇಕು ಅಂತ ಅನಿಸ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ರಿಪ್ಲೈ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ Q A vlog ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.